ಮತ್ತು ನಮ್ಮ ದಲಿತ ಮುಖಂಡರಾದಂಥ ಕೃಷ್ಣಪ್ಪನವರೇ, ವೆಂಕಟರಮಣ್ಣವರೇ, ಕೊಲ್ಲೂರು ವೆಂಕಟೇಶ್ ಅವರೇ, ಅಮರವರೇ, ಗೋಪಸಂದ್ರ ಕೃಷ್ಣಪ್ಪನವರೇ, ಮುನಿವೆಂಕಟಪ್ಪನವರೇ, ಎಲ್ರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಇವತ್ತು ಒಂದು ಈ ಸುದ್ದಿಗೋಷ್ಠಿ ಕೊಡೋದು ಒಂದು ನೋವಿನಿಂದ ಕೊಡ್ತಾ ಇದ್ವಿ. ನಮಗೂ ನೋವಾಗ್ತಾ ಇದೆ. ಯಾಕಂದರೆ ನಮ್ಮಲ್ಲಿ ರೈಟು ಲೆಫ್ಟು ನಾವು ಆ ಭಾವನೆ ಇಲ್ಲ. ಈಗ ಕೆಲವು ರಾಜಕಾರಣಿಗಳು ಸ್ವಾರ್ಥಕ್ಕೋಸ್ಕರ ರೈಟು ಲೆಫ್ಟನ್ನು ಮಾಡಿ ನಮ್ಮ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಚಿಕ್ಕದು ದೊಡ್ಡದಂತ ಹೇಳ್ಬಿಟ್ಟು ಡಿವೈಡ್ ಮಾಡಿ ನಮ್ಮನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ನಮ್ಮದು ಯಾವುದೇ ಆ ಥರ ಭಾವನೆ ಇಲ್ಲ. ಹಳ್ಳಿಗಳಲ್ಲಿ ನಾವೆಲ್ಲ ಅಣ್ಣ ತಮ್ಮದ್ರಂಗೆ ಇವಾಗಲೂ ಬಾಳ್ತಾ ಇದ್ದೀವಿ. ಆ ಹಳ್ಳಿಗಳಲ್ಲಿ ಆ ಭಾವನೆ ಇಲ್ಲ. ಈ ರಾಜ ರಾಜಕಾರಣಿ ಸ್ವಾರ್ಥಕ್ಕೋಸ್ಕರ ಚಿಕ್ಕದು ದೊಡ್ಡದಂತ ಡಿವೈಡ್ ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ಯಾವ ಹೊತ್ತಿದ್ದನ್ನು ಅವ್ರಿಗೆ ತೊಂದರೆ ಆಗುತ್ತೆ, ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಈಗ ನಮಗೆ ಮುಖ್ಯವಾಗಿ ಏನಂದರೆ, ಲೋಕಸಭಾ ಮೀತ್ರ ಮೀಸಲು ಕ್ಷೇತ್ರದ ಕೋಲಾರ ಜಿಲ್ಲೆ ಆಗಿದೆ. ಸುಮಾರು ವರ್ಷಗಳಿಂದ ಈಗ ಬೋವಿ ಜನಾಂಗಕ್ಕೆ ಕೊಟ್ಟರು. ಆವಾಗ ಒಮ್ಮತ್ತಿಂದ ನಾವು ಭೇದ ಭಾವದಿಂದ ಓಟ್ ಹಾಕಿದ್ವಿ. ಲೆಫ್ಟ್ಗೂ ಕೊಟ್ಟರು. ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ನಾವು ಅವ್ರಿಗೆ ಓಟ್ ಹಾಕ್ತಾ ಇದ್ವಿ. ಇದುವರೆಗೂ ನಮ್ಮ ಜನಾಂಗಕ್ಕೆ ಯಾಕೆ ಕೊಟ್ಟಿಲ್ಲ? ಬಲಗೈ ಜನಾಂಗದ ಹೈಯೆಸ್ಟ್ ಮೆಜಾರಿಟಿ ಇರೋದು ಕೋಲಾರ ಜಿಲ್ಲೆಯಲ್ಲಿ. ಅದಕ್ಕೋಸ್ಕರ ಈಗ ಈ ಸಲ ನಮ್ಮ ಬಲಗೈ ಜನಾಂಗದವ್ರಿಗೆ ಯಾರಿಗಾನ ಕೊಡಲಿ, ನಮಗೆ ಅಂಥವ್ರು ಇಂಥವ್ರಿಲ್ಲ. ನಮ್ಮ ಬಲಗೈ ಜನಾಂಗದವ್ರಿಗೆ ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರ್ಮ್ ಕೊಡಬೇಕು ಅಂತೇಳಿ ಹೈಕಮಾಂಡ್ಗೆ ಒತ್ತಾಯ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆ ಎಲ್ಲ ಶಾಸಕರು, ಕೊತ್ತೂರು ಮಂಜುನಾಥ ಆಗಿರ್ಬೋದು, ನಂಜೇಗೌಡರು, ರಮೇಶ್ ಕುಮಾರ್ ಆಗಿರ್ಬೋದು, ಎಲ್ಲ ಶಾಸಕರು, ಎಮ್ ಎಲ್ ಎಸ್ಗಳು, ಮುಖಂಡರು ಕೂಡ ಈ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಈ ಜನಾಂಗಕ್ಕೆ ಈ ಸಲ ಬಿ ಫಾರ್ಮ್ ಕೊಡ್ಬೇಕಂತ ಅವರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ನಾನು ಅವ್ರು ಕೂಡ ಧನ್ಯ ಧನ್ಯವಾದಗಳು ಹೇಳ್ತೀನಿ. ಅವ್ರ ಪರವಾಗಿ ಕೂಡ ನಾವು ನಿಂತು ನಿಲ್ತೀವಿ ಅಂತ ಹೇಳ್ತಾ ಈ ನಿಮ್ಗೆಲ್ರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಜಿಲ್ಲೆಯ ಮೀಸಲು ಕ್ಷೇತ್ರದಿಂದ ಬಲಗೈ ಜನಾಂಗದವರಿಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಬೇಕೇ ಬೇಕು, ಬೇಕೇ ಬೇಕು.
ಹೈಕಮಾಂಡ್ಗೆ ಒತ್ತಾಯ ಮಾಡ್ತಾ ಇದ್ದೇವೆ.
ಹೈಕಮಾಂಡ್ ಹೈಕಮಾಂಡ್ಗೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಹೈಕಮಾಂಡ್ಗೆ ನಾವು ಒತ್ತಾಯ ಮಾಡುತ್ತಿದ್ದೇವೆ. ಮನವಿಯೊಂದಿಗೆ ಒತ್ತಾಯ, ಮನವಿಯೊಂದಿಗೆ ಒತ್ತಾಯ.
ಬಲಗೈ ಜನಾಂಗದ ಪಕ್ಷದ ಪಕ್ಕದಲ್ಲಿ ಹೋರಾಟ ಮಾಡ್ತೀವಿ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಟಿಕೆಟ್ ಕೊಡೋವರೆಗೂ
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ?
ಟಿಕೆಟ್ ಕೊಡೋವರೆಗೂ ಹೋರಾಟ.
ಎಲ್ಲಿವರೆಗೂ? ಬೇಕೇ ಬೇಕು,
ಬಲಗೈ ಜನಾಂಗ ಟಿಕೆಟ್ ಬೇಕೇ ಬೇಕು.
ಬೇಕೇ ಬೇಕು.